ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಸ್- ಬಳಗದ ಸದಸ್ಯರು. ಏನಪ್ಪ ಇವತ್ತಿನ ವಿಷಯ ಅಂದರೆ, ದಸರಾ ನಡೀತಿದೆಯಲ್ಲ, ಆ ದಸರಾ ಆ ದಸರಾದ ಬಗ್ಗೆ ಲೈಟಿಂಗ್ ಹಾಕ್ತಾರಲ್ಲ, ಆ ಲೈಟಿಂಗ್ಸು ಮತ್ತು ಕೆ ಬಿ ಲೈನ್ ಏನು ಪೋಲ್ ಆಗುತ್ತೆ ಅನ್ನೋದು ಟ್ರಾಫಿಕ್ ಇರುತ್ತೆ. ಸೊ ಹಂಗಾಗಿ ಈಗ ಅಲ್ಲಿ ಎಲ್ಲ ಕಡೆನೂ ಲೈಟ್ ಹಾಕ್ತಾ ಇರ್ತಾರೆ. ಲೈಟ್ ಹಾಕ್ಬೇಕಾದ್ರೆ ಎಲ್ಲ ಈ ಲೇಜಿ ಏನು ಮಾಡ್ತಾರೆ ಅಂದರೆ, ಆ ಕರೆಂಟ್ಗೆ ಪ್ಲಾಸ್ಟರ್ ಹಾಕೋದಾಗಲಿ ಅದನ್ನ ಏನು ಮಾಡಿರಲ್ಲ. ಮತ್ತು ಕರೆಂಟ್ ಹೊಡೆಯೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಮತ್ತು ಅದಕ್ಕೆ ಒಂದು ಟೈಮಿಂಗ್ಸ್ ನಿಗದಿ ಇರುತ್ತೆ, ಆಫ್ ಮಾಡೋದಾಗಲಿ ಆನ್ ಮಾಡೋದಾಗಲಿ ಇರುತ್ತೆ. ಅದನ್ನು ಅವರು ಯಾವತ್ತೂ ಮಾಡ್ತಾ ಇರಲ್ಲ. ಯಾಕೆಂದರೆ ಈಗ ರಾತ್ರಿ ಹತ್ತು ಗಂಟೆಗೆ ಕ್ಲೋಸ್ ಆಗ್ಬೇಕಂತ ಇರುತ್ತಲ್ಲ, ರಾತ್ರಿ ಹತ್ತು ಗಂಟೆಗೆ ಮಾಡಲ್ಲ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಬೆಳಗಾನ ಓಡ್ತಾ ಇರುತ್ತೆ. ಅದು ಕೆ ಬಿ ಪವರು ಪೋಲ್ ಆಗ್ತಾ ಇರುತ್ತೆ. ಹಂಗಾಗಿ ಇದನ್ನೆಲ್ಲ ಗಮನಿಸಬೇಕು ಅಂತ ಹೇಳಿ ನಾವು ಕಾರ್ಪೊರೇಷನ್ ಅವ್ರಿಗೆ, ಅದಕ್ಕೆ ಸಂಬಂಧಪಟ್ಟ ಇನ್ನು ಯಾರಿಗೆ ಆಗಿರ್ಬೋದು, ಇದನ್ನು ಮನವಿ ಮಾಡಬೇಕು ಅನ್ನೋದು ನಮ್ಮ ಎಲ್ಲ ಸ- ಬಳಗದ ಸದಸ್ಯರಾದ ಒಂದು ಒಪಿನಿಯನ್ ಆಗಿರುತ್ತೆ. ನಮಸ್ಕಾರ.